ವರ್ಷಕ್ಕೊಂದು ಕರು ಏನಿದೆ ಅದು ಅತ್ಯಂತ ನಿಖರವಾಗಿ ಲೆಕ್ಕಾಚಾರ ಹಾಕಿರೋದಾಗ ಒಂದು ಹೀಟು ಅದು ಕಟ್ಟಲಿಲ್ಲ ಅಂತಂದರೆ ಒಂದು ತಿಂಗಳಿಗೆ ಸುಮಾರು ಎರಡು ಸಾವಿರದಂತೆಯೇ ಆ ಹಸುವಿನ ಪೂರ್ತಿ ಜೀವನ ಸುಮಾರು ಆರರಿಂದ ಎಂಟು ವರ್ಷ ಅದು ಇರ್ಬೋದು. ಅದರಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಲಾಸ್ ಆಗುತ್ತೆ. ಜೆರ್ಸಿ ಮತ್ತು ಎಚ್ ಎಫ್ ದನಗಳು ಬೇಗ ಹೀಟಿಗೆ ಬರ್ತವೆ. ಸಾವಯವ ಕೃಷಿಗೆ ಮೂಲ ಗೊಬ್ಬರ ಅಲ್ವಾ, ಇದು ಎಲ್ಲಿಂದ ಬರಬೇಕು?
ಹೌದು.
ಈ ಪಶುಸಂಗೋಪನೆ ಮತ್ತು ಕೃಷಿ ಜೊತೆ ಜೊತೆಗೆ ಸಾಗಬೇಕು. ಜೆರ್ಸಿ ಮತ್ತು ಎಚ್ ಎಫ್ಗಳು ಜಾಸ್ತಿ ತಿಂತವೆ, ಜಾಸ್ತಿ ಗೊಬ್ಬರ ಕೊಡುತ್ತೆ. ಹಸುಗಳಿಗೆ ಸರಿಯಾದ ಪಾಲನೆ ಪೋಷಣೆಯನ್ನು ಮಾಡಿದಾಗ ಅದಕ್ಕೆ ಕರು ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ ಅದಕ್ಕೆ. ಯಾಕಂದರೆ ಗರ್ಭಧಾರಣೆ ಒಂದು ಲಕ್ಸುರಿ ಅಂತ ಹೇಳ್ತೀವಿ ನಾವು.
ಹಾಂ,
ಮತ್ತು ಪಶುಪಾಲನೆಯಿಂದ ಯಾವನೂ ಶ್ರೀಮಂತರಾಗಿಲ್ಲ, ಕೋಟ್ಯಾಧೀಶರಾಗಿಲ್ಲ ಇವತ್ತು. ಹೈನುಗಾರಿಕೆಯಲ್ಲಿ ವರ್ಷಕ್ಕೊಂದು ಕರು ಹೊಡೋದು ನಮ್ಮ ಶ್ವೇತಕ್ರಾಂತಿ ಬಂದಾಗಿನಿಂದನೂ ಹೇಳ್ತಾ ಇದ್ದಾರೆ. ಅದು ಒಂದಷ್ಟು ಮಟ್ಟಿಗೆ ನಿಜನೂ ಹೌದು. ಯಾಕೆ ಯಾಕೆ ಅಂತಂದರೆ ಈಗ ಒಂದು ಹಸುವಿಗೆ ಕರು ಹುಟ್ಟಿದ ಮೇಲೆ ಮಾತ್ರ ಮೇಲೆ ಹಾಲಿನ ಉತ್ಪಾದನೆ ಪ್ರಾರಂಭ ಆಗುತ್ತೆ.
ಹೌದು
ಈಗ ಇವತ್ತು ಕರು ಹಾಕಿತು ಅಂತಂದರೆ ಇಲ್ಲಿ ಇಲ್ಲಿಂದ ಒಂದು ಉತ್ತಮ ಆಹಾರವನ್ನು ಕೊಡ್ತಾಯಿದ್ರೆ ನಲವತ್ತು ದಿವಸವರೆಗೆ ಏರ್ತಾ ಹೋಗುತ್ತೆ. ನಲವತ್ತು ದಿವಸ ಆದಮೇಲೆ ಏನು ಮಾಡುತ್ತೆ, ನಲವತ್ತರಿಂದ ಹಿಡಿದು ಒಂದು ನೂರ ಇಪ್ಪತ್ತು ದಿವಸದವರೆಗೆ ಒಂಥರ ಅದು ಕರೆಕ್ಟಾಗಿ, ಅಂದರೆ ಕೆಳಗೂ ಇಲ್ಲ ಮೇಲೂ ಇಲ್ಲ, ಒಂದು ಫ್ಲ್ಯಾಟ್ಯೂ ಅಂತ ಹೇಳ್ತೀವಲ್ಲ, ಅದನ್ನು ಮೇಂಟೈನ್ ಮಾಡುತ್ತೆ. ಅದಾದಮೇಲೆ ಕ್ರಮೇಣ ಕಡಿಮೆ ಆಗ್ತಾ ಬರುತ್ತೆ. ಅದಕ್ಕೆ ಇದು ಒಂದು ಎರಡುನೂರ ಹತ್ತು ದಿವಸದವರೆಗೆ ಈ ರೀತಿ ಆದಮೇಲೆ ಅಷ್ಟರೊಳಗೆ ಗರ್ಭ ಧರಿಸಿರ್ಬೇಕು ಹಸು. ಈಗ ಈ ರೀತಿ ಆಗಬೇಕು ಅಂತಂದರೆ ಈಗ ಕರ ಮೊದಲನೇ ಕರ ಇವತ್ತು ಹಾಕಿದೆ ಅಂತಂದಮೇಲೆ ಒಂದು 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 ಇಪ್ಪತ್ತೈದರಿಂದ ಹಿಡಿದು ಮೊದಲೇ ಹಿಟ್ಟು ಬರುತ್ತೆ. ಅದಾದಮೇಲೆ ಎರಡನೇದೇ ಇನ್ನೊಂದು ನಲವತ್ತೈದು ದಿವಸಕ್ಕೆ ಬರುತ್ತೆ. ಆಗಲೇ ಆಕಳನ್ನು ಗರ್ಭದ ಗರ್ಭ ಧರಿಸೋಂಗೆ ಮಾಡಿದರೆ ಸಾಮಾನ್ಯವಾಗಿ ರೈತರು ಏನು ಮಾಡ್ತಾರೆ, ಈ ಆಕಳಿಗೆ ಹಿಂಡಿಯನ್ನು ಹಾಕಬೇಕಾದ್ರೆ ಅವ್ರೇನು ಮಾಡ್ ಅದನ್ನು ಆ ಆಕಳದ ಹಾಲಿನ ತಕ್ಕ ಹಾಕ್ತಾರಲ್ಲ, ಆದರೆ ಭ್ರೂಣದ ಬೆಳವಣಿಗೆ ವಿಶೇಷವಾಗಿ ಏನು ಬೇಕಾಗಿಲ್ಲ, ಅದ್ರ ಜೊತೆಗೆ ಆಗ್ಬಿಡುತ್ತಲ್ಲ.
ಹೌದು ಹೌದು.
ಈ ಇಲ್ಲದೆ ಹೋದರೆ ಸಪ್ರೇಟ್ ಪ್ರತ್ಯೇಕವಾಗಿ ಗರ್ಭಧಾರಣೆಯನ್ನು ಮಾಡಿದಾಗ ಪ್ರತ್ಯೇಕವಾದಂಥ ಆಹಾರ ಕೊಡಬೇಕು.
ನಾವು ಹಾಲಿನ ಪ್ರಕಾರವಾಗಿ ನಾವು ಆಹಾರ ಕೊಡಬೇಕಾ, ತೂಕದ ಪ್ರಕಾರವಾಗಿ ಕೊಡಬೇಕಾ?
ಹಾಂ, ಹಾಲಿನ ಇಳುವರಿ ಪ್ರಕಾರ ಕೊಡಬೇಕು.
ಹಾಲನ್ನ ಇಳಿ ಹಾಂ,
ಸರಿ, ಮತ್ತೊಂದಿದೆ, ಹಾಲಿನ ಇಳುವರಿ ಪ್ರಕಾರ ಎಷ್ಟು ನಿಗದಿ ಮಾಡಿರ್ತಾರೆ. ಈಗ ಕೆ ಎಮ್ ಎಫ್ ಫೀಡು ಒಂದು ಶೇಕಡ ಹದಿನೆಂಟು ಪರ್ಸೆಂಟ್ ಇದ್ದಾಗ ಒಂದು ಲೀಟ್ರ್ ಹಾಲಿಗೆ ನಾಲ್ಕುನೂರು ಗ್ರಾಮ್ ಆಗಬೇಕು, ಶರೀರ ತೂಕಕ್ಕೆ ಒಂದು ಕೆ ಜಿ ಆಗಬೇಕು.
ಒಂದು ಕೆ ಜಿ ಹಾಕಬೇಕು.
ಆಗ ಯಾಕಂದರೆ ಅದಕ್ಕೆ ಮೆಲ್ಕಾಡಲಿಕ್ಕೆ ಶಕ್ ಶಕ್ತಿ ಅಂಶ ಬೇಕಾಗತ್ತೆ, ನಡೆದಾಡಬೇಕು ಅದು, ಹಾಗೆ ಈ ಬೇರೆ ಬೇರೆ ಅದಕ್ಕೆ ಬೇಕಾಗತ್ತೆ.
ಹೌದು
ಅಂದರೆ ಒಂದು ಮುನ್ನೂರೈವತ್ತರಿಂದ ನಾಲ್ಕುನೂರು ಕೆ ಜಿ ಇರುವಂಥ ಒಂದು ದನಕ್ಕೆ ಒಂದು ಕೆ ಜಿ ಅಂತಿದೆ. ಅದಾದಮೇಲೆ ಸ್ವಲ್ಪ ಜಾಸ್ತಿ ದೊಡ್ಡ ದೊಡ್ಡ ಎಚ್ ಎಫ್ ಆದರೆ ಒಂದೂವರೆಯಿಂದ ಎರಡು ಕೆ ಜಿ ಕೊಡಬೇಕು. ಈ ಈ ರೀತಿ ಕೊಟ್ಟಾಗ ಮಾತ್ರ ನಾವು ಅದರ ಪೌಷ್ಟಿಕಾಂಶಗಳ ಪೂರೈಕೆಯನ್ನು ಇದಾಗ್ಬೋದು. ಈಗ ನೀವು ವರ್ಷಕ್ಕೊಂದು ಕರು ಅಂತ ಕೇಳಿದಾಗ ಅದನ್ನು ಯಾಕೆ ಹೇಳ್ತಾ ಇದ್ದಾರೆ, ಏನು ಕಾನ್ಸೆಪ್ಟ್ ಅಂತಂದಾಗ ಏನಾಗುತ್ತೆ, ಗರ್ಭದಲ್ಲಿ ಕರು ಬೆಳೀತಾ ಇರುತ್ತೆ. ಹಾಗೆಯೇ ಏನು ಮಾಡ್ತೀವಿ, ಏಳು ತಿಂಗಳಿಗೆ ನಾವು ಅದನ್ನು ಬತ್ತಿಸಿ ಬಿಡ್ತೀವಿ.
ಹೌದು
ಬತ್ಸೋದು ಅಂತಂದರೆ ಯಾಕೆ ಬತ್ತಿಸ್ತೀವಿ ಅಂತಂದರೆ ಕೆಚ್ಚಲಿಗೆ ಒಂದಷ್ಟು ಇದು ಅದಕ್ಕೆ ಒಂದಷ್ಟು ವಿಶ್ರಾಂತಿ ದೊರಕಿಬಿಟ್ಟು ಹೊಸ ಹೊಸ ವಿಶೇಷವಾದ ಒಂದು ಕಣಗಳೆಲ್ಲ ಅದರಲ್ಲೆಲ್ಲ ಕೋಶಗಳು ಬೆಳೀಲಿ, ಅದರ ಹಾಲನ್ನ ಉತ್ಪಾದನೆ ಜಾಸ್ತಿ ಆಗಲಿ ಅಂತ.
ವಿಶ್ರಾಂತಿ. ಹೌದು
ಯಾಕಂದರೆ ನಮಗೆ ಮುಖ್ಯವಾದ ಒಂದು ಉತ್ಪನ್ನ ಹಾಲು.
ಹೌದು.
ಆ ಕಾರಣದಿಂದ ವರ್ಷಕ್ಕೆ ಒಂದು ಕರ ಆದರೆ ಏನಾಗುತ್ತೆ ಅಂತಂದರೆ, ಈ ಡ್ರೈ ಪೀರಿಯಡ್ ಅಂತ ಹೇಳಿರುತ್ತೆ, ಆ ಕಾಲದಲ್ಲಿ ರೈತರು ಅದನ್ನು ಸುಮ್ಮನೆ ಸಾಕಬೇಕಾಗತ್ತೆ. ಈ ಅವಧಿ ಕಡಿಮೆ ಆದಷ್ಟು ಅವರಿಗೆ ಲಾಭ ಜಾಸ್ತಿ ಆಗುತ್ತಾ ಹೋಗುತ್ತೆ.
ಲಾಭ ಜಾಸ್ತಿ.
ಅಂದರೆ ಈ ಡ್ರೈ ಪೀರಿಯಡಲ್ಲಿ ಮೇಂಟೆನೆನ್ಸ್ ಏನಿರುತ್ತೆ ಅದು, ಈಗ ಒಂದು ಕೊಟ್ಟಿಗೆಯಲ್ಲಿ ನಾಲ್ಕರಿಂದ ಐದು ಹಾಲು ಹಿಂಡುವ ಹಸುಗಳು ಮತ್ತು ಒಂದೆರಡು ಗರ್ಭದ ಹಸುಗಳು ಅವು ಏನೂ ಕೊಡ್ತಾ ಇರಲ್ಲ. ಇವು ಅನುತ್ಪಾದಕ ಅಂತ ಅನಿಸಿದ್ರೆ ಸಹಿತ ಅವುಗಳ ಮೇಲೆ ಅವ ಆತ ಇನ್ವೆಸ್ಟ್ ಮಾಡಲೇಬೇಕಲ್ಲ.
ಹೌದು ಹೌದು.
ಈ ಅವಧಿ ಕಡಿಮೆ ಕಡಿಮೆ ಆಗದ ಹೋದಂಗೆ ಏನಾಗುತ್ತೆ, ಲಾಭದ ಪ್ರಮಾಣ ಸಹಜವಾಗಿ ಜಾಸ್ತಿ ಆಗುತ್ತೆ. ಅದರಲ್ಲಿ ಏನೂ ಇಲ್ಲ. ಯಾವುದೋ ಒಂದು ಹಸು ನಾಲ್ಕೈದು ವರ್ಷಕ್ಕೆ ಗರ್ಭಧಾರಣೆ ಮಾಡೋದಕ್ಕೂ ಮತ್ತು ಅದು ಕೇವಲ ಒಂದರಿಂದ ಒಂದು ವರ್ಷ ಎರಡು ತಿಂಗಳು ಅಥವಾ ಇನ್ನೊಂದು ಏನಿದೆ ವರ್ಷಕ್ಕೊಂದು ಕರು ಹಾಕುವಾಗೆ ಒಂದು ವರ್ಷದಲ್ಲಿ ಕರೆಕ್ಟಾಗಿ ನಾವು ಬ್ರೀ ಅದನ್ನು ಪ್ಲ್ಯಾಂಟ್ ಬ್ರೀಡಿಂಗ್ ಅಂತ ಮಾಡಿದರೆ ಏನಾಗುತ್ತೆ, ನಮಗೆ ಖಂಡಿತ ಲಾಭದಾಯಕ ಆಗೋದ್ರಲ್ಲಿ ಏನೂ ತೊಂದರೆ ಇಲ್ಲ.
ಅದು ತಳಿಯಿಂದ ತಳಿಗೂ ಚೇಂಜ್ ಆಗುತ್ತಲ್ವಾ?
ಖಂಡಿತ ಅಲ್ಲ. ಮತ್ತೊಂದು ಏನು ಅಂತಂದರೆ, ಈಗ ವರ್ಷಕ್ಕೊಂದು ಕರು ಒಂದು ಮತ್ತೊಂದು ಬೇಗ ಮತ್ತೊಂದು ಜಾನುವಾರು ಬೇಗ ನಮ್ಮ ಜಗತ್ತಿಗೆ ಬರುತ್ತೆ.
ಹೌದು.
ಆ ಜಾಗ ಆ ಜಾನುವಾರು ಏನಾಗುತ್ತೆ, ನಮಗೆ ಉತ್ಪಾದಕವಾಗಿ ಪರಿವರ್ತನೆ ಆಗುತ್ತಲ್ಲ ಅದು. ಆದರೆ ಈಗ ಇತ್ತೀಚೆಗೆ ನಮ್ಮ ಸೆಕ್ಸೆಡ್ ಸೆಮೆನ್ ಬಂದಿದೆ, ಅದ್ರ ಬಗ್ಗೆ ನಂತರ ಹೇಳೋಣ. ಆ ಕಾರಣದಿಂದ ಒಂದು ಹೊಸ ಜಾನುವಾರಿನ ಆಗಮನವೂ ಆಗುತ್ತೆ. ಹಾಗೆಯೇ ಅದೇನಾಗುತ್ತೆ ಅಂತಂದರೆ, ಈ ಏನಿದೆ ಲ್ಯಾಕ್ಟೇಷನ್ ಪೀರಿಯಡಲ್ಲಿ ಹೆಚ್ಚು ಕೆಲಸ ಮಾಡಬೇಕಾಗಿಲ್ಲ ರೈತ, ಅದಕ್ಕೆ ಕೊಡುವಂತಿರುವಂಥ ಆಹಾರದಲ್ಲಿ ಇದು ಕರನ್ನು ಬೆಳೆದು ಬಿಡುತ್ತೆ. ಆ ಸಂದ ಆ ಕಾರಣದಿಂದ ಇದು ವರ್ಷಕ್ಕೊಂದು ಕರು ಸೂಕ್ತ ಹೇಳಿ ನಮ್ಮ ಅನೇಕ ವಿಜ್ಞಾನಿಗಳು ಅದನ್ನು ಮಾಡಿದ್ದಾರೆ. ನಿಜವಾಗಲೂ ಹೌದದು. ಯಾವ್ಯಾವುದು ಕಾವಿಂಗ್ ಇಂಟರ್ವೆಲ್ ಡ್ಯೂರೇಷನ್ ಆಗುತ್ತೋ, ಈಗ ನಮ್ಮ ರೈತರಿಗೆ ಅನೇಕ ಜನಕ್ಕೆ ಗೊತ್ತಿರಲ್ಲ, ಒಂದು ಹೀಟ್ ಸ್ಕಿಪ್ ಆದರೆ ಅಥವಾ ಒಂದು ಸಲ ಈಗ ನಾವು ಅನೇಕ ಈ ಹಸುಗಳು ಗರ್ಭಧಾರಣೆ ಆಗದೇ ಇರುವಂಥ ಒಂದು ಸಮಸ್ಯೆ ಭಾಳ ದೊಡ್ಡದ ಸಮಸ್ಯೆ. ಅದನ್ನು ನಾನು ಸಂಶೋಧನೆ ಮಾಡ್ತಾ ಇದ್ದಾಗ ಒಂದು ಅಂಕಿಅಂಶದ ನೋಡಿದಾಗ ಒಂದು ಹೀಟು ಅದು ಕಟ್ಟಲಿಲ್ಲ ಅಂತಂದರೆ ಒಂದು ತಿಂಗಳಿಗೆ ಸುಮಾರು ಎರಡು ಸಾವಿರದಂತೆಯೇ ಆ ಹಸುವಿನ ಪೂರ್ತಿ ಜೀವನ ಸುಮಾರು ಆರರಿಂದ ಎಂಟು ವರ್ಷ ಅದು ಇರ್ಬೋದು, ಅದರಲ್ಲಿ ಸುಮಾರು ನಲವತ್ತರಿಂದ ಐವತ್ತು ಸಾವಿರ ಲಾಸ್ ಆಗುತ್ತೆ ಅಂದರೆ ಒಂದು ಹೀಟ್ ಸ್ಕಿಪ್ ಆದರೆ ಸ್ಕಿಪ್ ಆದರೆ ಅಂತ ಹೇಳ್ತಾರೆ.
ಒಂದು ಈಟ್ ಸಿಟ್ ಅಂದರೆ ನೀವು ಈ ನೀವು ಹೇಳ್ತಿರೋದು ಈ ಲ್ಯಾಕ್ಟೇಷನ್ ಟೈಮು ಅದು ಸ್ಕಿಕ್ ಸ್ಕಿ ಇದಾದಾಗೆ
ಹೌದು, ಹಾಂ, ಲ್ಯಾಕ್ಟೇಷನ್ ಟೈಮೆಲ್ಲ ನಾನು ಹೇಳ್ತಿರೋದು ಒಂದು ಹೀಟು.
ಒಂದು ಹೀಟು.
ಹಾಂ, ಅಂದರೆ ಈ ರಿಪೀಟ್ ಬ್ರೀಡಿಂಗ್ ಅಂತ ನಾವು ಏನು ಹೇಳ್ತೀವಲ್ಲ, ಬೆಲೆ ಪುನರಾವರ್ತನೆ, ಅದನ್ನು ನಾವು ದೂರಗಾಮಿ ಯೋಜನೆಯಲ್ಲಿ ಲೆಕ್ಕಾಚಾರ ಹಾಕಿದಾಗ ಆ ರೀತಿ ಹಾಕಿದಾಗ, ಯಾಕಂದರೆ ಒಂದು ಹಸು ಕೇವಲ ಒಂದು ಹಸ ಕರ ಕೊಡೋಲ್ಲಲ್ಲ, ಅದಾದ ಮೇಲೆ ಅದು ಸುಮಾರು ಎಂಟರಿಂದ ಹತ್ತು ಕರವರೆಗೆ ಕೊಡುತ್ತೆ.
ಹಾಂ ಹಾಂ ಹೌದು. ಓಕೆ.
ಆಗ ಅದರ ಲೈಫ್ ಟೈಮಲ್ಲಿ ಅದು ಎಷ್ಟು ಕೊಡುತ್ತೆ ಹೇಳೋದು ಖಂಡಿತ ನಮಗೆ ದೂರಗಾಮಿಯಲ್ಲಿ ಅದು ನಮಗೆ ಅದರ ಲಾಭ ಮತ್ತು ನಷ್ಟವನ್ನು ಕೆಲ್ ಸರಿಯಾಗಿ ಲೆಕ್ಕಾಚಾರ ಹಾಕೋರಿಗೆ ಗೊತ್ತಾಗ ಇದು ಗೊತ್ತಾಗೇ ಆಗುತ್ತೆ.
ಹೌದು ಹೌದು
ಆ ಕಾರಣದಿಂದ ವರ್ಷಕ್ಕೊಂದು ಕರು ಏನಿದೆ ಅದು ಅತ್ಯಂತ ನಿಖರವಾಗಿ ಲೆಕ್ಕಾಚಾರ ಹಾಕಿರೋದು. ಅದರಲ್ಲಿ ಮತ್ತೆ ವೈಜ್ಞಾನಿಕವಾಗಿ ಲೆಕ್ಕಾಚಾರ ಹಾಕಿರೋದು ಅಂದರೆ ಗರಿಷ್ಠ ಲಾಭ ಬರಬೇಕಾದ್ರೆ, ಇಲ್ಲಪ್ಪ ನಮಗೆ ಸಮಾಧಾನ ನಡೀತದೆ ಅಂತಂದರೆ ಏನು ಸಮಸ್ಯೆ ಏನಿಲ್ಲ.
ಹೌದು.
ಮತ್ತು ಈ ಹಸುಗಳಿಗೆ ಸರಿಯಾದ ಪಾಲನೆ ಪೋಷಣೆಯನ್ನು ಮಾಡಿದಾಗ ಅದಕ್ಕೆ ಕರು ಹಾಕೋದ್ರಿಂದ ಏನೂ ತೊಂದರೆ ಇಲ್ಲ ಅದಕ್ಕೆ. ಯಾಕಂದರೆ ಗರ್ಭಧಾರಣೆ ಒಂದು ಲಕ್ಸುರಿ ಅಂತ ಹೇಳ್ತೀವಿ ನಾವು.
ಹಾಂ ಹೌದು.
ಈಗ ಒಂದು ಆಕಳು ಕರ ಹಾಕಿತ್ತು ಅಂತಂದರೆ ಒಂದು ಇಪ್ಪತ್ತರಿಂದ ಫಸ್ಟ್ ಪ್ರಥಮ ಬೇಸಿಗೆ ಇಪ್ಪತ್ತರಿಂದ ಮೂವತ್ತು ದಿವಸಕ್ಕೆ ಬಂದುಬಿಡುತ್ತೆ ಅದು. ಅಂದರೆ ಎಲ್ಲದೂ ಸರಿ ಇದ್ದಾಗ ಪೋಷಕಾಂಶಗಳು ಕರೆಕ್ಟಾಗಿ ಹಾಕ್ತಾ ಇತ್ತಂದರೆ ಅದು ಗರ್ಭಕೋಶ ಸರಿಯಾಗಿ ಬೆಳವಣಿಗೆ ಇರುತ್ತೆ, ಅದಕ್ಕೆ ಕ ಸರಿಯಾದ ಪ್ರಮಾಣದಲ್ಲಿ ಅಂಡಾಣುಗಳು ಸರಿಯಾಗಿ ಉತ್ಪಾದನೆ ಆಗ್ತವೆ. ಆ ಕಾರಣದಿಂದ ಅದಕ್ಕೆ ಬೇಗ ಗರ್ಭಧಾರಣೆಯನ್ನು ಮಾಡಿಸಿದ್ರೆ ಏನಾಗುತ್ತೆ, ಖಂಡಿತ ರೈತರಿಗೆ ಅದು ಲಾಭದಾಯಕ ಆಗುತ್ತೆ.
ಲಾಭದಾಯಕ.
ಬೇಗ ಮತ್ತೊಂದು ಕರ ಅವರ ಕೊಟ್ಟಿಗೆಯಲ್ಲಿ ಕಾಣಿಸ್ಕೊಳ್ಳುತ್ತೆ. ಮತ್ತು ನಾವು ಬೇರೆ ಬೇರೆ ಬೆಳೆಗಳು ಅವೆಲ್ಲ ಕೆ ಮೂರು ನಾಲ್ಕು ತಿಂಗಳ ಬೆಳೆ ಹಂಗಲ್ಲ ಇದು. ಯಾಕಂದರೆ ಒಂದು ಹಸು ಅಥವಾ ಮಣಕ ಬಂತಂದರೆ ಅದು ಒಂದು ಆಕಳಾಗಿ ಪರಿವರ್ತನೆ ಆಗಲಿಕ್ಕೆ ನಾವು ಮೂರುವರೆಯಿಂದ ನಾಲ್ಕು ವರ್ಷ ಬೇಕಾಗುತ್ತೆ.
ಹೌದು.
ಅದನ್ನು ಅಲ್ಲಿವರೆಗೆ ನಾವು ರೈತರು ಏನು ಮಾಡಬೇಕಾಗತ್ತೆ, ಅದನ್ನು ಬಂಡವಾಳ ಹಾಕ್ತಾನೆ ಇರ್ಬೇಕು ಅದಕ್ಕೆ.
ಹೌದು.
ಈಗ ಒಂದು ತೆಂಗಿನ ಗಿಡ ನೆಟ್ಟು ಬಿಟ್ಟರೆ ನಾವು ಸುಮ್ಮನೆ ಅದು ಫಲ ಕೊಡೋಲ್ಲಲ್ಲ, ಅದಕ್ಕೆ ಕಾಲ ಕಾಲಕ್ಕೆ ಗೊಬ್ಬರ ಹಾಕಬೇಕು, ಅದನ್ನು ಮೇಲ್ಗಡೆ ಟಾಪ್ ಡ್ರೆಸ್ಸಿಂಗ್ ಮಾಡಬೇಕಾಗತ್ತೆ, ಅದಕ್ಕೆ ಈ ಕೀಟಗಳ ಬಾಧೆ ಆಗಬಾರ್ದು, ಆ ರೀತಿಯೆಲ್ಲ ತಡಿಬೇಕಾಗತ್ತೆ.
ಗೊಬ್ಬರ ಹಾಕಬೇಕಾಗ್ತದೆ. ಹೌದು
ಹಾಗೆಯೇ ಈ ಇವನ್ನು ಸರಿಯಾಗಿ ನಾವು ಪಾಲನೆ ಪೋಷಣೆಯನ್ನು ಮಾಡಬೇಕಾದ್ರೆ ಸಕಾಲದಲ್ಲಿ ಅವು ಸರಿಯಾಗಿ ಅವುಗಳ ಜನ್ಮ ಆಗಬೇಕು, ಒಂದು ಜೆನೆಟಿಕ್ಸ್ ಟ್ರೇಟ್ಸ್ ಎಲ್ಲ ಇದ್ದರೆ ಮಾತ್ರ ಆಗತ್ತೆ. ಆ ಕಾರಣದಿಂದ ಯಾರೇನೇನೋ ಹೇಳ್ತಿರ್ತಾರೆ, ಆದರೆ ವೈಜ್ಞಾನಿಕವಾಗಿ ಸಾಬೀತಾದಂತಹ ವಿಷಯಗಳು ಆ ಪ್ರಪಂಚದ ಅನೇಕ ಭಾಗದಲ್ಲಿ ಇದನ್ನು ಸಂಶೋಧನೆಗಳನ್ನು ಮಾಡಿದಿರ್ತಾರೆ. ನಾವು ಒಂದೇ ಅಲ್ಲ ಹೇಳೋದು.
ಹೌದು.
ಅಂದರೆ ಇದಕ್ಕೆ ಎವಿಡೆನ್ಸ್ ಬೇಸ್ಡ್ ಅಂತ ಹೇಳ್ತಾರೆ. ಎವಿಡೆನ್ಸ್ ಬೇಸ್ಡ್ ಅಂತಂದರೆ ಸಾಕ್ಷ್ಯಾಧಾರಗಳ ಮೂಲಕ ಸಾಬೀತಾದವು. ಇದು ಇಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಇದು ಸರಿ ಇರುತ್ತೆ, ಅಮೇರಿಕಾದಲ್ಲಿ ಇದು ನಡೆಯಲ್ಲ ಅಂತಿಲ್ಲ. ಸಾರ್ವಕಾಲಿಕವಾಗಿ ಏನು ಸತ್ಯ ಇರುತ್ತೆ ಇವನ್ನು ಏನಿದೆ ಅಂಕಿಅಂಶಗಳ ಮೂಲಕ ನಾವು ಸಾಬೀತು ಮಾಡೋದಂಥವು.
ಇದು ಎಲ್ಲ ತಳಿಗಳಿಗೂ ಅಪ್ಲಿಕೇಬಲ್ ಆಗುತ್ತಾ ಅಥವಾ ಬರೀ ಸಿಂಧಿ, ಜೆರ್ಸಿ ಹೀಗೆ?
ಇಲ್ಲಿಲ್ಲ, ಅವು ಎಲ್ಲ ತಳಿಗಳಲ್ಲಿ ನೋಡ್ರಿ, ಈಗ ಕರ ಹಾಕಿದ ನಂತರ ಪುನಃ ಅವು ಬೆದೆಗೆ ಬರೋದು ಪ್ರತಿ ತಳಿಗೂ ವ್ಯತ್ಯಾಸ ಆಗುತ್ತೆ.
ಹೌದು ಹೌದು.
ಉದಾಹರಣೆಗೆ ಎಮ್ಮೆ ಅದೇನಾಗುತ್ತೆ ಅಂತಂದರೆ ಅದು ಕರ ಹಾಲು ಕುಡಿತಾ ಇದ್ದು ಹಿಟಿಗೆ ಬರಲ್ಲ, ಅದು ಅದಕ್ಕೆ ಇಂಟರ್ ಕಾಲ್ವಿಂಗ್ ಪೀರಿಯಡ್ ಅಂತ ಹೇಳ್ತೀವಿ. ಆ ಕಾರಣದಿಂದ ಪ್ರತಿ ತಳಿಯಲ್ಲಿ ವ್ಯತ್ಯಾಸ ಆಗೇ ಆಗುತ್ತೆ. ಆದರೆ ಜರ್ಸಿ ಎಚ್ ಎಫ್ ತಳಿಗಳಲ್ಲಿ ಹಾಗಿಲ್ಲ, ಕರೆಕ್ಟ್ ಸರಿಯಾಗಿ ಅವು ಏನಾಗುತ್ತವೆ, ಕರ ಹಾಕದ ಒಂದರಿಂದ ಒಂದೂವರೆ ತಿಂಗಳಲ್ಲಿ ಹಿಟಿಗೆ ಬಂದುಬಿಡ್ತವೆ. ಆ ರೀತಿ ಹೀಟಿಗೆ ಬಂದಾಗ ನಾವು ಅದನ್ನು ಬಳಸ್ಕೊಳ್ಬೋದು. ಇವುಗಳಲ್ಲಿ ಬರೋದೇ ಇಲ್ಲಲ್ಲ. ಈಗ ಗೀರ್ ಆಕಳುಗಳಲ್ಲಿ ಅವು ಹೀಟಿಗೆ ಬರಲ್ಲ, ಒಂದೂವರೆ ವರ್ಷದಿಂದ ಎರಡು ವರ್ಷವರೆಗೂ ಇರ್ತವೆ.
ಹೌದು.
ಅದಾದಮೇಲೆ ಕರು ಎಷ್ಟು ದಿವಸ ಅವುಗಳ ಹಾಲನ್ನು ಕುಡಿತದೋ ಅಷ್ಟು ದಿವಸ ಪ್ರೊಲ್ಯಾಕ್ಟಿನ್ ಎಂಬ ಹಾರ್ಮೋನ್ ಸೆಕ್ರೆಟ್ ಆಗ್ತಾ ಇರುತ್ತೆ. ಅದೇನು ಮಾಡುತ್ತೆ, ಈಸ್ಟ್ರೋಜನ್ ಮತ್ತು ಪ್ರೊಜೆಸ್ಟ್ರಾನ್ ಸಪ್ರೆಷನ್ ಮಾಡ್ತಾ ಇರುತ್ತೆ.
ಸಪ್ರೇಷನ್ ಮಾಡ್ತಾ ಇರುತ್ತೆ.
ಆ ಕಾರಣದಿಂದ ಹೀಟಿಗೆ ಬರಲ್ಲ. ಈಗ ಮತ್ತೊಂದು ಸರಳ ಉದಾಹರಣೆ ಕೊಡಬೇಕಂದ್ರೆ ಕೋಳಿಗಳಲ್ಲಿ ನೀವು ನೋಡಿರ್ಬೋದು, ಅವು ಮರಿ ಹಾಕ್ತವೆ, ಅದು ಮೊಟ್ಟೆ ಹಾಕ್ತವೆ.
ಹ್ಞೂ ಹ್ಞೂ
ಮೊಟ್ಟೆ ಹಾಕಿದ್ರೆ ಸ್ವಲ್ಪ ದಿವಸ ಅವುಗಳ ಮರಿಗಳೆಲ್ಲ ಅವಕ್ಕೆಲ್ಲ ಪಾಠ ಎಲ್ಲ ಮಾಡ್ತವೆ. ಅಂದರೆ ಹಿಂಗೆ ಹುಳ ತಿನ್ನಬೇಕು ನೀನು, ಹಿಂಗೆ ರಕ್ಷಣೆ ಮಾಡ್ಕೊಳ್ಬೇಕು ಹೇಳ್ತವೆ.
ಹೌದು
ಅದಾದಮೇಲೆ ಒಂದು ಫೈನ್ ಡೇ ಅವಕ್ಕೆ ಏನೊಂದು ಒಂದು ಗೊತ್ತಾಗುತ್ತೆ, ಪುನಃ ಮೊಟ್ಟೆ ಇಡುವ ಸೀಸನ್ ಬರುತ್ತಲ್ಲ, ಅವು ಅದು ಓಡಿಸ್ಬಿಡ್ತವೆ ಅದೇ ಮರಿಯನ್ನು.
ಹೌದು.
ಹಾಗೆಯೇ ಈ ಇದೇನಿದೆ ಗರ್ಭಧಾರಣೆ ಏನಿದೆ ಪ್ರಕೃತಿಯಲ್ಲಿ ಅತ್ಯಂತ ಟೇಲರ್ಡ್ ಮೇಡ್ ಇದೆ. ಅನೇಕ ಶತಮಾನಗಳ ಲಕ್ಷಾಂತರ ವರ್ಷಗಳಿಂದ ಬಂದಂತಹ ಏನಿದೆ, ಆ ಕಾರಣದಿಂದ ನಮ್ಮ ಜೆರ್ಸಿ ಮತ್ತು ಎಚ್ ಎಫ್ ದನಗಳು ಬೇಗ ಹೀಟಿಗೆ ಬರ್ತವೆ, ಬೇಗ ಬೇಗ ಜಾನುವಾರುಗಳ ಸಂಖ್ಯೆ ಅಭಿವೃದ್ಧಿ ಆಗುತ್ತೆ. ಈಗ ನಾವು ಯಾಕೆ ಪ್ರಪಂಚದಲ್ಲಿ ನಂಬರ್ ಒನ್ ಇದ್ದೀವಿ ಅಂತಂದರೆ, ಐವತ್ತೊಂದು ಪರ್ಸೆಂಟ್ ಹಾಲು ಏನಿದೆ ಎಮ್ಮೆಗಳ ಬಗ್ಗೆ ನಾನು ಹೇಳಿದೆ ಈಗ, ಅದು ನಮ್ಮ ಸುಮಾರು ಎಪ್ಪತ್ತನೇ ದಶಕದಲ್ಲೇ ಇತ್ತು. ಆದರೆ ನಾವು ನಂಬರ್ ಒನ್ ಇಲ್ಲಾಗಿತ್ತಲ್ಲ.
ಹ್ಮ್
ಯಾಕೆ ಇಲ್ಲಾಗಿತ್ತಂತಂದರೆ, ಈ ಪರ್ ಕ್ಯಾಪಿಟ ಅಥವಾ ನಮ್ಮಲ್ಲಿ ಜಾನುವಾರುಗಳಿದ್ದು ಒಂದು ಜಾನುವಾರು ಉತ್ಪಾದನೆ ಮಾಡುವಂತಹ ಏನು ಹಾಲಿದೆ ಅದು ಬಹಳ ಕಡಿಮೆ ಇತ್ತು.
ಹೌದು.
ಈ ಅದಾದಮೇಲೆ ಈಗ ಕ್ಷೀರ ಕ್ರಾಂತಿ ಏನಾಯ್ತಲ್ಲ, ಆಗ ಪ್ರತಿಯೊಂದು ಜಾನುವಾರು ಜಾಸ್ತಿ ಉತ್ಪನ್ನ ಮಾಡ್ಕೊಳ್ಳೋದು, ಪರ್ ಕ್ಯಾಪಿಟ ಮಿಲ್ಕ್ ಪ್ರೊಡಕ್ಷನ್ ತುಂಬ ಜಾಸ್ತಿ ಆಯಿತು. ಆದರೆ ಸಹಿತ ನಮ್ಮ ಭಾರತ ಇವತ್ತು ಪ್ರಪಂಚದಲ್ಲಿ ನಂಬರ್ ಒನ್ ಇದ್ದರೆ ಸಹಿತ ಇದು ಅನೇಕ ಲಕ್ಷಾಂತರ ಜಾನುವಾರುಗಳಿಂದ ಬಂದವು. ಅಂದರೆ ಪ್ರತಿ ಹಾಲಿನ ಪ್ರತಿ ಹಸುವಿನ ಹಾಲು ಅದು ಅದು ವರ್ತ್ ಆಗೋದಲ್ಲ, ಆಗ ಎಕನಾಮಿಕಲಿ not viable.
ಹೌದು
ಆದರೆ ನಮ್ಮ ಬ ನೀವು ಹೇಳಿದಾಗ ಈಗಾಗಲೇ ಹೇಳಿದಿರಿ, ನಮ್ಮ ಭಾರತ ದೇಶದಲ್ಲಿ ಈ ಸುಮಾರು ನಲವತ್ತು ಲಕ್ಷ ಮಹಿಳೆಯರು ಪಶುಪಾಲನೆ ಮೇಲೆ ಅವಲಂಬಿಸಿದ್ದಾರೆ. ಶೇಕಡ ಹತ್ತರಷ್ಟು ನಮ್ಮ ಯುವಕರು ಇರ್ಬೋದು, ಗ್ರಾಮೀಣ ಭಾಗದಲ್ಲಿ ಅನೇಕ ಜನ ಏನು ಮಾಡ್ತಾರೆ, ಅವರಿಗೆ ವಿದ್ಯೆ ಓದಲಿಕ್ಕೆ ಬಡತನದಿಂದ ಕಷ್ಟ ಇದ್ದಾಗ ಅವರು ಜ ಪಶು ಸಾಕಣೆಯನ್ನು ಮಾಡಿ ಇವತ್ತು ಬದುಕ್ತಾ ಇದ್ದಾರೆ ಇವತ್ತು. ಆ ಕಾರಣದಿಂದ ಈ ಗ್ರಾಮೀಣ ಜನರ ಜೀವನಾಡಿ.
ಹೌದು.
ಅದಾದಮೇಲೆ ಈ ಸಾವಯವ ಕೃಷಿ ಬಗ್ಗೆ ಸಾಕಷ್ಟು ಇವತ್ತನ್ನು ಚರ್ಚೆ ನಡೀತಾ ಇದೆ.
ಒಂದು ಫಿಕ್ಸ್ಡ್ ರೆವೆನ್ಯೂ ಅಂತ ಬಿಟ್ಟು ಬರ್ತಾ ಇರುತ್ತೆ.
ಹೌದು ಹೌದು, ಅದು ನಿಜ. ಅದಾದಮೇಲೆ ಸಾವಯವ ಕೃಷಿಗಳ ಬಗ್ಗೆ ಎಲ್ಲಿಂದ ಬರಬೇಕು? ಸಾವಯವ ಕೃಷಿಗೆ ಮೂಲ ಗೊಬ್ಬರ ಅಲ್ವಾ, ಇದು ಎಲ್ಲಿಂದ ಬರಬೇಕು?
ಹೌದು
ನಮ್ಮ ಪಶು ಸಾಕಣೆಯನ್ನೇ ಮಾ ಅದರಿಂದ ಮೂಲಕನೇ ನಾವು ಬ ಪಡಿಬೇಕಾಗತ್ತೆ. ಮತ್ತು ಸುಸ್ಥಿರ ಕೃಷಿ ಅಥವಾ ಇತ್ಯಾದಿ ಆಗಬೇಕಾದ್ರೆ ಈ ರಸಗೊಬ್ಬರಗಳ ಪ್ರಮಾಣವನ್ನು ಕಡಿಮೆ ಮಾಡಬೇಕಾದ್ರೆ ಪಶುಸಂಗ ಸಾಕಿಯನ್ನು ಜಾಸ್ತಿ ಮಾಡದೆ ಬೇರೆ ದಾರಿನೇ ಇಲ್ಲ ನಮಗೆ. ಆ ಕಾರಣದಿಂದ ಈ ಪಶುಸಂಗೋಪನೆ ಮತ್ತು ಕೃಷಿ ಜೊತೆ ಜೊತೆಗೆ ಸಾಗಬೇಕು. ಹಾಗೆಯೇ ಈ ಸಾವಯವ ಕೃಷಿಯನ್ನು ಮಾಡಬೇಕಾದ್ರೆ ಗೊಬ್ಬರದ ಪ್ರಮಾಣ ಯಾವುದು ಜಾಸ್ತಿ ಕೊಡುತ್ತೆ ಅಂದರೆ ಜರ್ಸಿ ಎಚ್ ಎಫ್ಗಳು ಕೊಡ್ತವೆ ಇವತ್ತು.
ಹೌದು.
ಮಲೆನಾಡು ಗಿಡ್ಡ ಕೇವಲ ಒಂದು ಅರ್ಧಕ್ಕಿಂತ ಒಂದೂವರೆ ಕೆ ಜಿ ಕೊಡುತ್ತೆ. ಅದೇ ಜರ್ಸಿ ಮತ್ತು ಎಚ್ ಎಫ್ಗಳು ಜಾಸ್ತಿ ತಿಂತವೆ, ಜಾಸ್ತಿ ಗೊಬ್ಬರ ಕೊಡ್ತವೆ. ಎಮ್ಮೆಗಳು ಎಮ್ಮೆಗಳು ಸಹಿತ ಒಂದಷ್ಟು ಜಾಸ್ತಿನೇ, ಎಮ್ಮೆ ಈಗ ಜಾಸ್ತಿನೇ ಗೊಬ್ಬರ ಕೊಡ್ತವೆ. ಆ ಕಾರಣದಿಂದ ನಮಗೆ ಏನು ಲಾಭದಾಯಕವಾಗಿ ಆಗತ್ತೋ ಅದನ್ನು ಮಾತ್ರ ನಾವು ವೈಜ್ಞಾನಿಕವಾಗಿ ಮಾಡಬೇಕು.
ಹ್ಮ್
ಲಾಭದಾಯಕ ಆಗತ್ತೆ ಅಂತ ಹೇಳಿಬಿಟ್ಟು ಸುಮ್ಮ ಸುಮ್ಮನೆ ಹೋಗಿ ಕೈ ಹಾಕಬಾರ್ದು. ಮತ್ತು ಪಶುಪಾಲನೆಯಿಂದ ಯಾವನೂ ಶ್ರೀಮಂತರಾಗಿಲ್ಲ, ಕೋಟ್ಯಾಧೀಶರಾಗಿಲ್ಲ ಇವತ್ತು. ಸ್ವತಃ ಡೈರಿ ಫಾರ್ಮರ್ಸು ದೊಡ್ಡ ಸಂಖ್ಯೆಯಲ್ಲಿ ಮಾಡಿದರೆ ಸಹಿತ ಕೋಟ್ಯಾಧೀಶರಾಗಿಲ್ಲ, ಹಾಗೆ ಭಿಕ್ಷಾಧೀಶರು ಆಗಿಲ್ಲ ಯಾರೂ ಇವತ್ತು.
ನಾನು ನಾನು ಆ್ಯಕ್ಚುಲಿ ಆ ಕ್ವಶನ್ನ ಕೇಳಬೇಕಾಯ್ತು ನಿಮಗೆ.
ಹಾಂ ನೋಡಿ ನೋಡಿ ಈ ಕೋವಿಡ್ ಸಂದರ್ಭದಲ್ಲಿ ಏನಾಯಿತು, ಅನೇಕ ಜನಕ್ಕೆ ಜಾಬೆಲ್ಲ ಕಳ್ಕೊಂಡ್ರು.
ಹೌದು
ಆದರೆ ಹಾಗೆಯೇ ಇನ್ನು ಅನೇಕ ಜನ ಆತ್ಮಹತ್ಯೆಯನ್ನು ಮಾಡ್ಕೊಂಡ್ರು. ಆದರೆ ನಮ್ಮ ರೈತ ಬಾ ರೈತರು ಏನು ಮಾಡಿದರು, ಯಾರೇ ಇದ್ರೆ ಸಹಿತ ಹಾಲನ್ನು ತೆಗೆದುಕೊಂಡು ನಿಲ್ಲಿಸ್ ನಿಲ್ಲಿಸಲಿಲ್ಲ. ನಾವೆಲ್ಲ ಹೋಗಿದ್ದೆ ಕ್ಯೂದಲ್ಲಿ ನಿಂತ್ಕೊಂಡ್ಬಿಟ್ಟು ಹಾಲು ತಗೊಂಬಂದ್ವಿ. ಹಾಲನ್ನು ಪ್ರೊಡ್ಯೂಸ್ ಮಾಡ್ತಾ ಇರುವಂಥ ರೈತರಿಗೆ ನಿರಂತರವಾಗಿ ಕೆ ಎಮ್ ಎಫ್ ಮಾರುಕಟ್ಟೆಯನ್ನು ಕೊಡ್ತು. ಆ ಕಾರಣದಿಂದ ಏನಾಯಿತು, ಆ ಗ್ರಾಮೀಣ ಭಾಗದಲ್ಲಿ ಇವತ್ತು ಹೈಯೆಸ್ಟ್ ಏನಾದ್ರು ದುಡ್ಡು ಸರ್ ಸರ್ಕ್ಯುಲೇಟ್ ಆಗ್ತಾ ಇದೆ ಅಂತಂದರೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮತ್ತು ಬಹುತೇಕ ಹಾಲು ಉತ್ಪಾದಕರ ಸಹಕಾರ ಸಂಘಗಳು ಮಹಿಳೆಯರಿಂದ ನಡೀತಾ ಇದ್ದಾವೆ.
ಹೌದು. ಹೌದು.
ಮಹಿಳೆಯರ ಸಬಲೀಕರಣ ಆಗ್ತಾ ಇದೆ, ಹಳ್ಳಿಗಳಲ್ಲಿ ಹಣ ಓಡಾಡ್ತಾ ಇದೆ ಅಂತಂದರೆ ಅದೇನಿದೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ.
ಇರ್ಬೋದು, ಎಲ್ಲ ವ್ಯವಸ್ಥೆಯಲ್ಲಿ ಒಂದಷ್ಟು ದೋಷಗಳು ಇರ್ತವೆ. ಹಾಲಿನ ಬೆಲೆ ಕಡಿಮೆ ಇದೆ ಇವತ್ತು. ಹಾಲಿನ ಬೆಲೆಯನ್ನು ನಿರ್ಧಾರ ಮಾಡ್ತಾ ಇರೋರು ಗ್ರಾಹಕರು ಮಾಡ್ತಾ ಇದ್ದಾರೆ, ಯಾರು ಉತ್ಪಾದಕರಿಗೆ ಅದು ಅವಕಾಶ ಇಲ್ಲ. ಈ ರೀತಿಯ ಒಂದು ಸಮಸ್ಯೆ. ಮತ್ತು ಮತ್ತೊಂದು ಬಹಳ ಮುಖ್ಯವಾಗಿ ನಾವು ಅನೇಕ ಜನ ನಮ್ಮ ಸೊಸೈಟಿಗಳನ್ನೆಲ್ಲ ಬೈತಾ ಇರ್ತಾರೆ, ಹಾಲಿಗೆ ಭಾಳ ನಮಗೆ ರೇಟ್ ಕಡಿಮೆ ಇದೆ ಸ್ವಾಮಿ, ಜಾಸ್ತಿ ಮಾಡಿ. ಅದು ಕರೆಕ್ಟ್ ಇದೆ ನಿಮ್ಮದು. ಆದರೆ ಯಾವುದೇ ಒಂದು ದೇಶದ ಒಂದು ಮಾರ್ಕೆಟ್ ನೋಡಿ, ಹಾಲಿನಷ್ಟು ಬೇಗ ಕೆಡುವ ವಸ್ತು ಯಾವುದಿದೆ? ಯಾವುದೂ ಇಲ್ಲಲ್ಲ.
ಹೌದು ಹೌದು
ಯಾವುದು ಟೊಮೆಟೊ ಐದು ದಿವಸ ನಾವು ಇಡ್ಬೋದು, ಅದೇ ಬೇರೆ ಈಗ ಕಲ್ಲಂಗಡಿ ಹಣ್ಣು ಇದೆಲ್ಲ ಐದು ದಿವಸ.
ಹೌದು
ಆದರೆ ಸಹಿತ ರೈತರು ಆ ಬೆಳೆ ಬಂದಂಥ ಸಮಯದಲ್ಲಿ ಅದನ್ನು ರಸ್ತೆಗೆ ಚೆಲ್ತಾರೆ, ಯಾಕಂದರೆ ಎರಡು ರೂಪಾಯಿ ಒಂದು ರೂಪಾಯಿ ಆಗಿಬಿಡುತ್ತೆ. ಈ ಹಾಲನ್ನು ಇಷ್ಟು ಪೆರಿಷೇಬಲ್ ಗೂಡ್ಸ್ ಇದೆ, ಇದಕ್ಕೆ ಒಂದು ಅರ್ಧ ಗಂಟೆ ಒಂದು ಮೂರು ಗಂಟೆ ಇಟ್ಬಿಟ್ಟು ವಾಸನೆ ಬಂದೋಗುತ್ತೆ, ಆ ಪಾತ್ರೆ ತೊಳಿಲಿಕ್ಕಾಗಲ್ಲ.
ಹೌದು
ಅಂತಹ ಪೆರಿಷೇಬಲ್ ಗೂಡ್ಸನ್ನು ಇವತ್ತೇನು ಮಾಡ್ತಾಯಿದ್ದಾರೆ, ಈ ಅಮೂಲ್ ಮಾದರಿಯನ್ನು ಮಾಡಿಬಿಟ್ಟು ನಮ್ಮಲ್ಲಿ ಕೆ ಎಮ್ ಎಫ್ ಎಂತಹ ಒಂದು ಕುಗ್ರಾಮ ಆದರೂ ಸರಿ ಅಲ್ಲಿ ಕರೆಕ್ಟ್ ಒಂದು ಟೈಮಿಗೆ ಹೋಗಿಬಿಟ್ಟು ಹಾಲನ್ನು ಬೆಳಗ್ಗೆ ಮತ್ತು ಸಾಯಂಕಾಲ ಇದನ್ನೆಲ್ಲ ಮಾಡಿಬಿಟ್ಟು ಒಂದು ಕೇಂದ್ರ ಸ್ಥಾನಕ್ಕೆ ತಂದು ಅಲ್ಲಿ ಸಂಗ್ರಹ ಮಾಡಿ ಅಲ್ಲಿಂದ ಗ್ರಾಹಕರಿಗೆ ಅದನ್ನು ಹಾಕೋದು, ಅದರಿಂದ ಮದರ್ ಡೈರಿಗೆ ಕಳಿಸ್ಬಿಟ್ಟು ಬೇರೆ ಬೇರೆ ಉತ್ಪನ್ನಗಳನ್ನು ಮಾಡೋದಿರ್ಬೋದು.
ಹೌದು ಹೌದು.
ಇದೊಂದು ಬೃಹದಾಕಾರದ ಒಂದು ವ್ಯವಸ್ಥೆ ಇದೆ. ಇದು ಹೀಗೆ ನಡೆದ್ರೂ ಬಹಳ ಒಳ್ಳೆಯದು ನಮ್ಮ ರೈತರಿಗೆ. ಅದು ಎಷ್ಟೇ ಅಂದರೆ ಈಗ ಏನು ಹೇಳ್ತೀವಿ, ಎಲ್ಲ ಒಂದು ರಂಗಗಳಲ್ಲೂ ಸಹಿತ ಪ್ರವೇಶ ಆಗಿದೆ, ಭ್ರಷ್ಟಾಚಾರಗಳಿರ್ಬೋದು ಎಲ್ಲವೂ ಪ್ರವೇಶ ಆಗಿದೆ. ಆದರೆ ಸಹಿತ ಇಷ್ಟೆಲ್ಲ ಇದ್ರ ಸಹಿತ ಏನೋ ಒಂದು ನಡ್ಕೊಂಡು ಹೋಗ್ತಾ ಇದೆಯಲ್ಲ.
ಅದು ಸರ್ಕಾರ ಸರ್ಕಾರಿ ಪ್ರಾಯೋಜಿತವಾಗಿ.
ಹಾಂ ಹೌದು.
ಹಾಂ
ಈಗ ಸಹಕಾರಿ ರಂಗದಲ್ಲಿ ಇವತ್ತು ಎಷ್ಟಿದೆ, ನಮ್ಮ ಅನೇಕ ಈಗ ಕೋಆಪ್ರೇಟಿವ್ ಬ್ಯಾಂಕ್ಗಳು ಮುಚ್ಚಿದ್ದಾವೆ ಇವತ್ತು.
ಹೌದು.
ಅದಾದಮೇಲೆ ಅನೇಕ ಕೋಆಪ್ರೇಟಿವ್ ಸೊಸೈಟಿಗಳು ಮುಚ್ಚೋಗಿದ್ದಾವೆ. ಆದರೆ ಹಾಲು ಉತ್ಪಾದಕರ ಸಂಘ ಇವತ್ತಿಗೂ ನಡೀತಾ ಇದೆ ಅಂತಂದರೆ ಅದರಲ್ಲಿ ಮಹಿಳೆಯರು ಬಹಳ ಪ್ರಧಾನವಾಗಿ ಮಹಿಳೆಯರು ಪಾತ್ರವನ್ನು ಹೊಂದುತ್ತಾರೆ. ಅದಲ್ಲದೆ ನಮ್ಮ ಗ್ರಾಮೀಣ ಭಾಗದ ಯುವಕರಿರ್ಬೋದು, ಯಾರು ಏಳನೇ ಕ್ಲಾಸ್ನು ಪಾಸ್ ಮಾಡಲಿಕ್ಕೆ ಆಗದೇ ಇರುವಂಥ ಒಬ್ಬರು ಬೇರೆ ಏನು ಉದ್ಯೋಗ ಮಾಡ್ತಾನೆ, ಅದೇ ಪಶುಪಾಲನೆಯನ್ನು ಮಾಡಿದ ಎರಡು ಆಕಳು ಕಟ್ಟಿಬಿಟ್ರೆ ಏನಾಗುತ್ತೆ, ಅವನಿಗೆ ಒಂದು ದಿವಸಕ್ಕೆ ಒಂದು ನೂರ ನೂರೈವತ್ತು ರೂಪಾಯಿ ಸಿಗುತ್ತೆ, ಒಂದು ತಿಂಗಳಿಗೆ ಒಂದು ಎಷ್ಟೋ ಸ ಒಂದಷ್ಟು ಸಿಕ್ಕಿಬಿಟ್ಟು ಒಂದು ಇತರ ಖರ್ಚುಗಳಿಗಂತೂ ಸಮಸ್ಯೆ ಇಲ್ಲಲ್ಲ.
ಉದ್ಯೋಗ ಮಾಡೋಕೆ. ಹೌದು
ಆ ಕಾರಣದಿಂದ ನಾವು ಈ ಒಂದು ಪುನಃ ಹೇಳಬೇಕಾದ್ರೆ ಸರಿಯಾದ ತಳಿಯನ್ನು ನಾವು ಇದು ಮಾಡಬೇಕು. ಮತ್ತು ಪಶುಪಾಲನೆ ಇದೆ, ಅತ್ಯಂತ ಜಾಸ್ತಿ ಸಮಯವನ್ನು ಬೇಡುತ್ತೆ, ಅದು ಜಾಸ್ತಿ ಕೂಲಿಗಳ ಮೇಲೆ ಅವಲಂಬಿತವಾದಂತಹ ಒಂದು ದಂಧೆ. ಆದರೆ ಇದನ್ನು ಮಾಡಿ ಈ ಉದಾಹರಣೆಗೆ ಇವತ್ತು ನಮಗೆ ಆಗೋದಿಲ್ಲಪ್ಪ ಅಂದರೆ ಒಂದು ಆಕಳು ಮಾರಿಬಿಟ್ರೆ ಇವತ್ತು ಎಪ್ಪತ್ತರಿಂದ ಎಂಬತ್ತು ಸಾವಿರ ಸಿಗುತ್ತಲ್ಲ.
ಹೌದು.
ಆ ಕಾರಣದಿಂದ ಒಂದು ನಮ್ಮ ರೈತರ ಕಷ್ಟ ಕಾಲಕ್ಕೆ ಬರುವಂತಹ ಒಂದು ಏನಿದೆ ಅಂತಂದರೆ ಪಶುಪಾಲನೆ. ಅದೇ ನೀವು ಯಾವುದೇ ಬೆಳೆ ಪಟ್ಟಂತೆ ಮಾರಲಿಕ್ಕಾಗಲ್ಲ.
ಹೌದು.
ಅದಾದಮೇಲೆ ಯಾವುದೇ ಒಂದು ನಿಮ್ಮ ಅಸೆಟನ್ನು ಒಂದು ಸಡನ್ನಾಗಿ ಬಂತಂದ್ರೆ ಮಾರಲಿಕ್ಕಾಗಲ್ಲ, ಅದಕ್ಕೆಲ್ಲ ದಾಖಲೆಗಳು ಇದೆಲ್ಲ ಇರ್ತವೆ. ಪಶುವನ್ನು ಮಾರಾಟ ಮಾಡೋಕ್ಕೆ ಏನು ದಾಖಲೆ ಬೇಕು?
ಹೌದು.
ನೀವು ತಗ ನಾ ಕೊಡು ಅಷ್ಟೇ, ಮುಗೀತು. ಬಹಳ ಸರಳವಾಗಿದೆ.
ಹೌದು ಹೌದು.